ನೋಡಿ ನೋಡಿ ನನಗೂ ಬೇಸತ್ಬಿಟ್ಟಿದ್ದೀನಿ. ಏ ನಿನ್ನ ಬಿಚ್ಚಿಡ್ತೀನಿ, ನಿನ್ನ ಬಿಡ್ತೀನಿ, ಅದು ಇದು ಅಂತ ಹೇಳ್ತಾರೆ. ಬಿಡ್ರಪ್ಪ. ಅಲ್ಲಿ ಸಿ ಡಿ ಕೆ ಶಿವಕುಮಾರ್ ಅವರು ಅಷ್ಟೇ ಹೇಳಿಕೆ ಕೊಡ್ತಾರೆ, ಏ ನೀನು ನಮ್ಮಿಂದಲೇ ಗೆದ್ಬಿಟ್ಟಿದ್ಯಾ ನೀನು, ಇಲ್ಲಾಂದರೆ ನೀನೆಲ್ಲಿ ವಿಧಾನಸೌಧಕ್ಕೆ ಬರ್ತೀಯ. ಆದರೆ ನಿಮ್ಮನ್ನು ತಡೆದವ್ರು ಯಾರು ಬಿ ಫಾರ್ಮಿಗೆ ಸೈನ್ ಹಾಕ್ದಂಗೆ? ಅದನ್ನು ನಾನು ಕೇಳಿದ್ದೀನಿ. ಬರೀ ಬಿಚ್ಚಿಡ್ತೀನಿ ಅನ್ನೋ ಹಾವಿನ ಪೆಟ್ಟಿಗೆ ತೋರಿಸ್ಬಿಡ್ತೀನಿ, ಅದರೊಳಗಡೆ ಹಾವು ಬಿಡ್ತೀನಿ ಬಿಡ್ತೀನಿ ಅಂತಾರೆ, ಬಿಡೋದೇ ಇಲ್ಲ. ಎಲ್ಲ ರಾಜಕಾರಣಿಗಳಲ್ಲೂ ಕೂಡ ಅದಕ್ಕೋಸ್ಕರನೇ ಈ ಹಿರಿಯ ರಾಜಕಾರಣಿಗಳ ನಡುವಿನಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್ ಇದೆ. ಎಲ್ಲರೂ ಬರೀ ಮಕ್ಕಳನ್ನ ಬೆಳೆಸೋಕ್ಕೆ ಅಂತಲೇ ಈ ರಾಜಕಾರಣದಲ್ಲಿ ಇರುವಂಥವ್ರು. ಹಾಗಾಗಿ ಅವರು ಮೇಲ್ನೋಟಕ್ಕೆ ನಾವು ಹೊಡೆದಂಗೆ ಮಾಡ್ತೀನಿ, ನೀನು ಹತ್ತಂಗೆ ಮಾಡು ಅಂತ ಹೇಳ್ತಾರೆ ಹೊರತು ಇವ್ರು ಯಾರು ಯಾರ ಮೇಲೂ ಯಾವ ಎನ್ಕ್ವೈರಿನೂ ಮಾಡಲ್ಲ. ಬರೆದಿಟ್ಕೊಬಿಡಿ. ಮೂಡ ಹಗರಣನೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅವ್ರು ತಗೊಂಡಿರುವಂಥ ಸೈಟನ್ನು ಸರೆಂಡರ್ ಮಾಡಿ ತನಿಖೆಗೆ ಆದೇಶ ಮಾಡಿದರೆ ಲಾಜಿಕಲ್ ಎಂಡಿಗೆ ಹೋಗ್ತಾಯಿತ್ತು. ಇಲ್ಲ ಅಂದರೆ ಅದು ಲಾಜಿಕಲ್ ಎಂಡಿಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಯಾವ ರಾಜಕಾರಣಿನೂ ಕೂಡ ಯಾವುದೇ ವಿಚಾರದ ಬಗ್ಗೆಯೂ ಕೂಡ ಒಂದು ವಿಚಾರವನ್ನು ದಡ ಸೇರಿಸೋದಕ್ಕೆ ರಾಜ ಅದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಳ್ಳೋ ಹೋಗೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದು ಒಂದು ಕಾಲು ವರ್ಷ ಕಳೆದೋಯ್ತು. ಫಾರ್ಟಿ ಪರ್ಸೆಂಟ್ ಬಗ್ಗೆ ಆಗಲಿ, ಪಿ ಎಸ್ ಐ ಹಗರಣದ ಬಗ್ಗೆ ಆಗಲಿ, ಬಿಟ್ಕಾಯಿನ್ ಬಗ್ಗೆ ಆಗಲಿ, ಪೇ ಸಿ ಎಮ್ ಬಗ್ಗೆ ಆಗಲಿ ಇವತ್ತವರೆಗೂ ಒಂದು ಸಣ್ಣ ಸಾಕ್ಷ್ಯನೂ ಕೊಟ್ಟಿಲ್ಲ. ಅಧಿಕಾರದಲ್ಲಿ ಇರುವಂಥವರು ಅಧಿಕಾರ ಬಂದು ಅಧಿಕಾರಕ್ಕೆ ಬಂದಾದ ಕೂಡಲೇ ಎಲ್ಲ ಮರೆತು ಬಿಡ್ತಾರೆ. ಅಧಿಕಾರದ ಅಧಿಕಾರಕ್ಕೆ ಬರೋ ಮೊದಲು ಬರೀ ಆರೋಪಗಳನ್ನು ಸರಣಿ ಸರಣಿ ಮಾಡ್ತಾರೆ. ಇವತ್ತರೆಗೂ ಈ ಕಾಂಗ್ರೆಸ್ನವ್ರ ಯೋಗ್ಯತೆಗೆ ಈ ಬಿಟ್ಕಾಯಿನ್ ಇರ್ಬೋದು, ಪಿ ಎಸ್ ಐ ಹಗರಣ ಇರ್ಬೋದು, ಫಾರ್ಟಿ ಪರ್ಸೆಂಟ್ ಇರ್ಬೋದು, ಒಂದು ಸಣ್ಣ ಸಾಕ್ಷಿಯನ್ನು ತೋರಿಸಿದರೆ ಹೇಳಿ. ಬರೀ ಅಲ್ಲಿ ಮೀಡಿಯಾದ ಎದುರುಗಡೆ ಬರ್ತಾರೆ, ಸ್ಟೇಟ್ಮೆಂಟ್ ಹೆಂಗೆ ಕೊಡ್ತಾರೆ ಅಂತಂದರೆ ಏ ತೆಗೆದಿಡ್ತೀವಿ ದಾಖಲೆ, ಅದಕ್ಕೆ ದಾಖಲೆನ ಹುಡುಕ್ತಾ ಇದ್ವಿ. ಹುಡ್ಕೋದು ಯಾಕ್ರೆ, ನಿಮ್ಮ ಹತ್ರ ಎಲ್ಲ ಇದೆ. ಬರೀ ಸುಳ್ಳು. ಈ ರಾಜಕಾರಣ ಸೀನಿಯರ್ ಪಾಲಿಟಿಷಿಯನ್ಸ್ ಯಾರಿದ್ದಾರೆ ಇವರೆಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು. ಇವ್ರು ಯಾರು ಏನೂ ಮಾಡಲ್ಲ. ನಾನು ಅವತ್ತು ಹೇಳಿದ್ದೆ, ಟಾಪ್ ಪಾಲಿಟಿಷಿಯನ್ಸ್ ಅಷ್ಟು ಜನನು ಕೂಡ ಅವ್ರ ಮಕ್ಕಳು ಅವ್ರ ಕುಟುಂಬನ ಬೆಳೆಸುವಂಥ ರಾಜಕಾರಣವನ್ನು ಮಾಡ್ತಾರೆ.
ಸರ್, ನಿಮ್ಮ ಬಿಜೆಪಿ ಶಿಸ್ತಿನ ಪಕ್ಷ ಅಂತಾರೆ, ನಿಮ್ಮ ಹೈಕಮಾಂಡ್.
ಎಲ್ಲ ಪಾರ್ಟಿನಲ್ಲೂ ಸರ್.
ನಾನು ರಾಜಕೀಯ ನಾನೇನು ಇಲ್ಲಿ ದುಡ್ಡು ಮಾಡೋಕ್ಕೆ ಬಂದಿರೋನಲ್ಲ, ರಿಯಲ್ ಎಸ್ಟೇಟ್ ಮಾಡೋಕ್ಕೆ ಬಂದಿರೋಲ್ಲ, ಮೂಡ ಸೈಟ್ ಹೊಡೆಯೋಕ್ಕೂ ಬಂದಿಲ್ಲ, ಹೂಡದಲ್ಲೂ ಸೈಟ್ ಹೊಡೆಯೋಕ್ಕೆ ಬಂದಿಲ್ಲ. ನಾನು ನಾನು ಬಂದಿರೋದು ನಾನು ಸೈದ್ಧಾಂತಿಕವಾಗಿ ಬಂದಿರೋನು. ನಾನು I T C ಕ್ಯಾಂಪನ್ನು ಇನಿಷಿಯಲ್ ಟ್ರೈನಿಂಗ್ ಕೋರ್ಸನ್ನು ಮಾಡಿಕೊಂಡು ನಾನು ಸಂಘದ ಹಿನ್ನೆಲೆಯಿಂದ ಬಂದಿರೋನು. ನಮ್ಮ ತಂದೆನೂ ಸಂಘದ ಹಿನ್ನೆಲೆಯವರು. ನಮ್ಮ ತಂದೆ Hassan ಜಿಲ್ಲೆಯಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ನಿಂತು ಪಂಚಾಯತಿ ಚೇರ್ಮನ್ ಆದಂಥ ಮೊದಲನೇ ವ್ಯಕ್ತಿ. ಸಾವಿರದ ಒಂಬೈನೂರ ಅರವತ್ತು ಅರವತ್ತೆಂಟರಲ್ಲಿ ಬಿರಡಳ್ಳಿ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ನಾ ಆ ಹಿನ್ನೆಲೆಯಿಂದ ಬಂದಿರೋನು. ನನಗೆ ಬೇರೆ ಏನು ಗೊತ್ತಿಲ್ಲ, ನನ್ನ ಹತ್ರ ಗೊತ್ತಿರೋದು ಸಿದ್ಧಾಂತ ಅಷ್ಟೇ, ರಾಷ್ಟ್ರೀಯತೆ ಅಷ್ಟೇ. ಅದಕ್ಕೋಸ್ಕರ ಯಾವ ಹುದ್ದೆ ಬೇಕಾಗಿಲ್ಲ. ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸೋದಕ್ಕೆ ನಮ್ಮ ಲಕ್ಷಾಂತರ ಜನ ಕಾರ್ಯಕರ್ತರು ಯಾರಿದ್ದಾರೆ ಅವ್ರಿಗೊಂದು ಇನ್ಸ್ಪೈರ್ ಮಾಡಲಿಕ್ಕೆ, ಅವ್ರನ್ನ ಮೋಟಿವೇಟ್ ಮಾಡಲಿಕ್ಕೆ ಯಾವ ಹುದ್ದೆನೂ ಬೇಕಾಗಿಲ್ಲ. ನನಗೆ ಎಲ್ಲೇ ಹೋದ್ರೂ ಕೂಡ ಜನ ಕರೆದು ಗೌರವನೂ ಕೊಡ್ತಾರೆ. ನಾನು ಹತ್ತು ವರ್ಷ ಎಂ ಪಿ ಆಗಿ ಮಾಡಿರೋ ಕೆಲಸಕ್ಕೆ ನನಗೆ ಆ ಸಾಕು, ಜೀವನಕ್ಕಾಗೋಷ್ಟು ಪ್ರೀತಿ ವಿಶ್ವಾಸವನ್ನು ಕರ್ನಾಟಕದ ಜನ, ವಿಶೇಷವಾಗಿ ಮೈಸೂರು ಮತ್ತು ಕೊಡಗಿನ ಜನ ಕೊಟ್ಟಿದ್ದಾರೆ.
ರಾಜ್ಯ ರಾಜಕಾರಣಕ್ಕೆ ಬರೋ ಆಲೋಚನೆ,
ರಾಜ್ಯ ರಾಜಕಾರಣದಲ್ಲೇ ಇದ್ದೀನಿ ಈಗ ಆಲ್ರೆಡಿ. ಡೆಲ್ಲಿಗೆ ಹೋಗಬೇಡ ಅಂತಂದರೆ ಇಲ್ಲೇ ಇರು ಅಂತ ಅರ್ಥ. ಹಾಗಾಗಿ ಮೈಸೂರು ನನ್ನ ಕರ್ಮಭೂಮಿ, ನಾನು ಅಲ್ಲೇ ಇರ್ತೀನಿ, ಅಲ್ಲೇ ರಾಜಕಾರಣ ಮಾಡ್ತೀನಿ, ಕರ್ನಾಟಕ ಜನರ ಸೇವನೆ ಮಾಡ್ತೀನಿ.
ಸರ್, ಮುಡಾ ಕೇಸ್ ಡೈವರ್ಷನ್ ಮಾಡಲಿಕ್ಕೆ ಈಗ ದರ್ಶನ್ ವಿಚಾರದ ಒಂದಿಷ್ಟು ಚಾರ್ಜ್ ಶೀಟ್ಗಳಿರ್ಬೋದು, ಫೋಟೋಗಳನ್ನ ರಿವೀಲ್ ಮಾಡಿದ್ದಾರೆ ಸರ್.
ನನಗೆ ಅದ್ರ ಬಗ್ಗೆ ಹೇಳಿ ನೋಡಿ, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಿಲ್ಲ. ನಾನು ಎಲ್ಲ ಯಾರು ಏನಾರು ಆರೋಪ ಮಾಡಲಿ, all parties senior leaders adjustment ಪಾಲಿಟಿಕ್ಸಲ್ಲಿ ಇದ್ದಾರೆ.
ರಾಜ್ಯ ನಾಯಕರು ಆ ಥರ ಆರೋಪ ಮಾಡಿದ್ದಾರೆ ಸರ್.
ಇಲ್ಲ ಅಂತಂದರೆ ಮೂಡಾದಲ್ಲಿ ಬಿ ಜೆ ಪಿ ಅವ್ರದ್ದಿದೆ, ಜೆ ಡಿ ಎಸ್ದಿದೆ, ಇನ್ನೊಂದಿದೆ, ಕಾಂಗ್ರೆಸ್ನವ್ರು ಯಾಕೆ ಬಿಡ್ತಾಯಿಲ್ಲ? ಅವರೇ ಹೇಳಿದಂಥ, ಅವರೇ ಮಾಡಿದಂಥ ಆರೋಪಗಳಿಗೆ ಇದುವರೆಗೂ ಒಂದು ಸಾಕ್ಷ್ಯನಾದರೂ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ? ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಅವ್ರ ಹತ್ರ ಇದೆ, ಅಡ್ಮಿನಿಸ್ಟ್ರೇಷನ್ ಅವ್ರ ಕೈಲಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಇದೆ. ಕೊಡ್ರಪ್ಪ, ಫಾರ್ಟಿ ಪರ್ಸೆಂಟ್ ಅಂದ್ರಲ್ಲ ಕೊಡಿ. ಪಿ ಎಸ್ ಐ ಹಗರಣದ ಬಗ್ಗೆ ನೀವು ಯಾಕೆ ಇವತ್ತವರೆಗೂ ತನಿಖೆ ಮಾಡಿಸ್ತಾ ಇಲ್ಲ? ಪ್ರಿಯಾಂಕ್ ಖರ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ನನ್ನ ಹತ್ರ ಇದೆ ದಾಖಲೆ ಇದೆ ಅಂತ, ಕೊಡಪ್ಪ ಇವಾಗ. ಈಗ ಯಾಕೆ ಅದನ್ನು ಏನು ಇಟ್ಕೊಂಡು ಇಟ್ಕೊಂಡು ಏನು ಮಾಡ್ತಾಯಿದ್ದೀರಿ ನೀವು? ಎಂಟೈರ್ ಅಡ್ಮಿನಿಸ್ಟ್ರೇಷನ್ ಕರ್ನಾಟಕ ಸರ್ಕಾರನೇ ನಿಮ್ಮ ಕೈಯಲ್ಲಿದೆಯಲ್ಲ, ಯಾವ್ಯಾವ ಹಗರಣ ಇದೆ ಎಲ್ಲ ತೊಗೊಂಬನ್ನಿ. ಈ ಸೀನಿಯರ್ ಪಾಲಿಟಿ ಪಾಲಿಟಿಷಿಯನ್ಸ್ ಏನಿದೆಯಲ್ಲ ನಿಮ್ಮ ನೀವು ಒಬ್ಬೊಬ್ರೊಬ್ಬರು ಎಕ್ಸ್ಪೋಸ್ ಮಾಡ್ಕೊಳ್ಳಿ. ಕನಿಷ್ಠ ನೆಕ್ಸ್ಟ್ ಜನ್ರೇಷನ್ ಆದ್ರೂ ಒಳ್ಳೆ ಪಾಲಿಟಿಷಿಯನ್ ಬರೋದು. ನಾನು ರಾಜಕೀಯ, ನಾನೇನು ಇಲ್ಲಿ ದುಡ್ಡು ಮಾಡೋಕ್ಕೆ ಬಂದಿರೋನಲ್ಲ, ರಿಯಲ್ ಎಸ್ಟೇಟ್ ಮಾಡೋಕ್ಕೆ ಬಂದಿರೋಲ್ಲ, ಮೂಡ ಸೈಟ್ ಹೊಡೆಯೋಕ್ಕೂ ಬಂದಿಲ್ಲ, ಹೂಡಾದಲ್ಲೂ ಸೈಟ್ ಹೊಡೆಯೋಕ್ಕೆ ಬಂದಿಲ್ಲ. ನಾನು ನಾನು ಬಂದಿರೋದು ನಾನು ಸೈದ್ಧಾಂತಿಕವಾಗಿ ಬಂದಿರೋನು. ನಾನು I T C ಕ್ಯಾಂಪನ್ನು ಇನಿಷಿಯಲ್ ಟ್ರೈನಿಂಗ್ ಕೋರ್ಸನ್ನು ಮಾಡಿಕೊಂಡು ನಾನು ಸಂಘದ ಹಿನ್ನೆಲೆಯಿಂದ ಬಂದಿರೋನು. ನಮ್ಮ ತಂದೆನೂ ಸಂಘದ ಹಿನ್ನೆಲೆಯವರು. ನಮ್ಮ ತಂದೆ Hassan ಜಿಲ್ಲೆಯಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ನಿಂತು ಪಂಚಾಯತಿ ಚೇರ್ಮನ್ ಆದಂಥ ಮೊದಲನೇ ವ್ಯಕ್ತಿ. ಸಾವಿರದ ಒಂಬೈನೂರ ಅರವತ್ತೆ ಅರವತ್ತೆಂಟರಲ್ಲಿ ಬಿರಡಳ್ಳಿ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ನಾ ಆ ಹಿನ್ನೆಲೆಯಿಂದ ಬಂದಿರೋನು. ನನಗೆ ಬೇರೆ ಏನು ಗೊತ್ತಿಲ್ಲ, ನನ್ನ ಹತ್ರ ಗೊತ್ತಿರೋದು ಸಿದ್ಧಾಂತ ಅಷ್ಟೇ, ರಾಷ್ಟ್ರೀಯತೆ ಅಷ್ಟೇ. ಅದಕ್ಕೋಸ್ಕರ ಯಾವ ಹುದ್ದೆ ಬೇಕಾಗಿಲ್ಲ. ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸೋದಕ್ಕೆ ನಮ್ಮ ಲಕ್ಷಾಂತರ ಜನ ಕಾರ್ಯಕರ್ತರು ಯಾರಿದ್ದಾರೆ ಅವ್ರಿಗೊಂದು ಇನ್ಸ್ಪೈರ್ ಮಾಡಲಿಕ್ಕೆ, ಅವ್ರನ್ನ ಮೋಟಿವೇಟ್ ಮಾಡಲಿಕ್ಕೆ ಯಾವ ಹುದ್ದೆನೂ ಬೇಕಾಗಿಲ್ಲ. ನನಗೆ ಎಲ್ಲೇ ಹೋದ್ರೂ ಕೂಡ ಜನ ಕರೆದು ಗೌರವನೂ ಕೊಡ್ತಾರೆ. ನಾನು ಹತ್ತು ವರ್ಷ ಎಂ ಪಿ ಆಗಿ ಮಾಡಿರೋ ಕೆಲಸಕ್ಕೆ ನನಗೆ ಆ ಸಾಕು, ಜೀವನಕ್ಕಾಗೋಷ್ಟು ಪ್ರೀತಿ ವಿಶ್ವಾಸವನ್ನು ಕರ್ನಾಟಕದ ಜನ, ವಿಶೇಷವಾಗಿ ಮೈಸೂರು ಮತ್ತು ಕೊಡಗಿನ ಜನ ಕೊಟ್ಟಿದ್ದಾರೆ.
ರಾಜ್ಯ ರಾಜಕಾರಣಕ್ಕೆ ಬರೋ ಆಲೋಚನೆ.
ರಾಜ್ಯ ರಾಜಕಾರಣದಲ್ಲೇ ಇದ್ದೀನಿ ಈಗ ಆಲ್ರೆಡಿ. ಡೆಲ್ಲಿಗೆ ಹೋಗಬೇಡ ಅಂತಂದರೆ ಇಲ್ಲೇ ಇರು ಅಂತ ಅರ್ಥ. ಹಾಗಾಗಿ ಮೈಸೂರು ನನ್ನ ಕರ್ಮಭೂಮಿ, ನಾನು ಅಲ್ಲೇ ಇರ್ತೀನಿ, ಅಲ್ಲೇ ರಾಜಕಾರಣ ಮಾಡ್ತೀನಿ, ಕರ್ನಾಟಕ ಜನರ ಸೇವನೆ ಮಾಡ್ತೀನಿ.
ಸರ್, ಮುಡಾ ಕೇಸ್ ಡೈವರ್ಷನ್ ಮಾಡಲಿಕ್ಕೆ ಈಗ ದರ್ಶನ್ ವಿಚಾರದ ಒಂದಿಷ್ಟು ಚಾರ್ಜ್ ಶೀಟ್ಗಳಿರ್ಬೋದು, ಫೋಟೋಗಳನ್ನ ರಿವೀಲ್ ಮಾಡಿದ್ದಾರೆ ಸರ್.
ನನಗೆ ಅದ್ರ ಬಗ್ಗೆ ಹೇಳಿ ನೋಡಿ, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಿಲ್ಲ. ನಾನು ಎಲ್ಲ ಯಾರು ಏನಾರು ಆರೋಪ ಮಾಡಲಿ, all parties senior leaders adjustment ಪಾಲಿಟಿಕ್ಸಲ್ಲಿ ಇದ್ದಾರೆ.
ರಾಜ್ಯ ನಾಯಕರು ಆ ಥರ ಆರೋಪ ಮಾಡಿದ್ರು ಸರ್.
ಇಲ್ಲ ಅಂತಂದರೆ ಮೂಡಾದಲ್ಲಿ ಬಿ ಜೆ ಪಿ ಅವ್ರದ್ದಿದೆ, ಜೆ ಡಿ ಎಸ್ದಿದೆ, ಇನ್ನೊಂದಿದೆ, ಕಾಂಗ್ರೆಸ್ನವ್ರು ಯಾಕೆ ಬಿಡ್ತಾಯಿಲ್ಲ? ಅವರೇ ಹೇಳಿದಂಥ, ಅವರೇ ಮಾಡಿದಂಥ ಆರೋಪಗಳಿಗೆ ಇದುವರೆಗೂ ಒಂದು ಸಾಕ್ಷ್ಯನಾದರೂ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ? ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಅವ್ರ ಹತ್ರ ಇದೆ, ಅಡ್ಮಿನಿಸ್ಟ್ರೇಷನ್ ಅವ್ರ ಕೈಲಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಇದೆ. ಕೊಡ್ರಪ್ಪ, ಫಾರ್ಟಿ ಪರ್ಸೆಂಟ್ ಅಂದ್ರಲ್ಲ, ಕೊಡಿ. ಪಿ ಎಸ್ ಐ ಹಗರಣದ ಬಗ್ಗೆ ನೀವು ಯಾಕೆ ಇವತ್ತವರೆಗೂ ತನಿಖೆ ಮಾಡಿಸ್ತಿಲ್ಲ? ಪ್ರಿಯಾಂಕ್ ಖರ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ನನ್ನ ಹತ್ರ ಇದೆ ದಾಖಲೆ ಇದೆ ಅಂತ, ಕೊಡಪ್ಪ ಇವಾಗ. ಈಗ ಯಾಕೆ ಅನ್ನೋದನ್ನು ಏನು ಇಟ್ಕೊಂಡು ಇಟ್ಕೊಂಡು ಏನು ಮಾಡ್ತಾಯಿದ್ದೀರಿ ನೀವು? ಎಂಟೈರ್ ಅಡ್ಮಿನಿಸ್ಟ್ರೇಷನ್ ಕರ್ನಾಟಕ ಸರ್ಕಾರನೇ ನಿಮ್ಮ ಕೈಯಲ್ಲಿದೆಯಲ್ಲ, ಯಾವ್ಯಾವ ಹಗರಣ ಇದೆ.